ಚುನಾವಣೆ ನಡೆಯಲಿಲ್ಲ. ಈ ಚುನಾವಣೆಗೆ ಬಹಳ ಮುಖ್ಯವಾಗಿ ಇಡೀ ಭಾರತದಾದ್ಯಂತ ಬಹಳ ಪ್ರಮುಖವಾಗಿ ಎರಡು ಪಕ್ಷಗಳು, ಈ ದೊಡ್ಡ ಪಕ್ಷಗಳು ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ಒಂದು ಭಾರತೀಯ ಜನತಾ ಪಕ್ಷ, ಇನ್ನೊಂದು ಕಾಂಗ್ರೆಸ್ ಪಾರ್ಟಿ. ನಮ್ಮ ಮಂಡ್ಯ ಜಿಲ್ಲೆಗೆ ಹೇಳೋದಾದ್ರೆ, ಕರ್ನಾಟಕದಲ್ಲಿ ಈ NDA ಜೊತೆಗೆ, ಅಂದ್ರೆ ಭಾರತೀಯ ಜನತಾ ಪಕ್ಷದ ಜೊತೆಗೆ ಜಾತ್ಯತೀತ ಜನತಾ ದಳ ಇವರ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಚುನಾವಣೆಯಲ್ಲಿ ಇವರೊಟ್ಟಿಗೆ ಕೈ ಜೋಡಿಸಿದೆ. ಮಂಡ್ಯ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಮಂಡ್ಯ ಜಿಲ್ಲೆ ಕೃಷಿಯೇ ಪ್ರಧಾನವಾದ ಜಿಲ್ಲೆ. ಇಲ್ಲಿ ಬೇರೆ ಥರದ ವ್ಯಾಪಾರ ಮತ್ತು ಕೈಗಾರಿಕಾ ಚಟುವಟಿಕೆಗಳು ಅಥವಾ ಕೈಗಾರಿಕೆಗಳು ಹೆಚ್ಚು ಅಥವಾ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಇರುವ ಹಾಗೆ ಇಲ್ಲ. ನೀರಾವರಿ, ಅರೆ ನೀರಾವರಿ ಮತ್ತು ಸಂಪೂರ್ಣ ಒಣ ಬೇಸಾಯದ ಭೂಮಿಯನ್ನು ಆಧರಿಸಿದ ಮಂಡ್ಯ ಜಿಲ್ಲೆಯಲ್ಲಿ ರೈತರ ಸಂಖ್ಯೆ ಜಾಸ್ತಿ. ನಮ್ಮ ಈ ಪರಂಪರೆ ರಕ್ಷಣಾ ಹೋರಾಟ ಸಮಿತಿ ಯಾಕೆ ನಾವು ಈ ಚುನಾವಣೆಯಲ್ಲಿ ಇಂಥ ಒಂದು ಪತ್ರಿಕಾಗೋಷ್ಠಿ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಇಡೀ ಭಾರತದ ಇವತ್ತಿಗೂ ಕೂಡ ಜನಸಂಖ್ಯೆಯಲ್ಲಿ 62ರಿಂದ 65ರಷ್ಟು ಜನಸಂಖ್ಯೆ ವಾಸ ಮಾಡ್ತಾ ಇರೋದು ಮತ್ತು ಅವಲಂಬಿಸಿರೋದು ಕೃಷಿಯನ್ನೇ. ಇವತ್ತು ಭಾರತದ ಪ್ರಧಾನಮಂತ್ರಿಗಳು 3 ವರ್ಷಗಳ ಹಿಂದೆ ರೈತರು ಇವರು ಕೊಟ್ಟಿದ್ದಂತ ಒಂದು ಭರವಸೆಯನ್ನ ಈಡೇರಿಸಲಿಲ್ಲ ಅಂತೇಳಿ 2022ಕ್ಕೆ ಕೃಷಿಕರ ಆದಾಯವನ್ನು, ರೈತರ ಆದಾಯವನ್ನು ದ್ವಿಗುಣಗೊಳಿಸ್ತೀವಿ ಅಂತ ಹೇಳಿದ್ರು ಪ್ರಧಾನಮಂತ್ರಿಯವರು. ಅದನ್ನು ಈಡೇರಿಸಲಿಲ್ಲ. ಅದಕ್ಕೆ ಬದಲಾಗಿ ಕಾರ್ಪೊರೇಟ್ ಕಂಪನಿಗಳ ವಶಕ್ಕೆ ರೈತರ ಭೂಮಿಯನ್ನು ನಿಧಾನವಾಗಿ ಒಪ್ಪಿಸುವಂತಹ ಕಾರ್ಪೊರೇಟ್ ಪರವಾದ ಕೃಷಿಕ ವಿರೋಧಿಯಾದ 3 ಕಾನೂನುಗಳನ್ನ ಜಾರಿಗೆ ತರಲಿಕ್ಕೆ ಪ್ರಯತ್ನ ಪಟ್ಟರು. ಅದು ಗುತ್ತಿಗೆ ಆಧಾರದಲ್ಲಿ ಕೃಷಿ ಮಾಡೋದು, ಅದಕ್ಕೆ ಭೂಮಿಯನ್ನ ಅಗ್ರಿಮೆಂಟ್ ಮಾಡಿಕೊಡೋದು, APMC ಕಾಯ್ದೆಗೆ ತಿದ್ದುಪಡಿ, ಆಮೇಲೆ ಜಾನುವಾರು ರಕ್ಷಣಾ ಕಾನೂನು ಅಂತ ಹೇಳ್ಬಿಟ್ಟು ಮಾಡಿದ್ರು. ಇವೆಲ್ಲವೂ ಕೂಡ ಮೂಲತಃ ನೇರವಾಗಿ ಕೃಷಿಕರ ಬದುಕಿಗೆ ಸಂಬಂಧಪಟ್ಟ ಕಾನೂನುಗಳು. ಕೃಷಿಕರ ಬದುಕಿಗೆ ಕೇವಲ ಬರೀ ಬದುಕಿಗೆ ಸಂಬಂಧಪಟ್ಟಿದ್ರೆ ಅವರ ಬದುಕನ್ನ ಉದ್ಧಾರ ಮಾಡೋದಕ್ಕೆ, ಕೃಷಿಕರ ಕಷ್ಟನ ಕಡಿಮೆ ಮಾಡೋದಕ್ಕೆ, ಅವರ ಆದಾಯನ ಹೆಚ್ಚು ಮಾಡೋದಕ್ಕೆ ಇವು ಪೂರಕವಾಗಿದ್ರೆ ಇಡೀ ದೇಶವೇ ಅದನ್ನ ಸಂಭ್ರಮದಿಂದ ಸ್ವಾಗತಿಸಬಹುದಾಗಿತ್ತು. ಆದ್ರೆ ಆಗಿದ್ದು ಏನು ಅಂದ್ರೆ, ಆ ಕಾನೂನಿನಲ್ಲಿ ಅಡಕವಾಗಿದ್ದವೆಲ್ಲವೂ ಕೂಡ ಕೃಷಿಕರ ಸಣ್ಣ ಪುಟ್ಟ, ಇಡೀ ಭಾರತದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಣ್ಣ ಹಿಡುವಳಿಗಳ ಭೂಮಿಯೇ ಹೆಚ್ಚು. 2 ಹೆಕ್ಟೇರ್ ಆವರೇಜ್, ಭಾರತದ ಆವರೇಜ್ 2 ಹೆಕ್ಟೇರ್ ಅಂದ್ರೆ 5 ಎಕರೆಗಿಂತ ಕಡಿಮೆ, 5 ಎಕರೆ ಮತ್ತು 5 ಎಕರೆಗಿಂತ ಕಡಿಮೆ ಹಿಡುವಳಿ ಇರೋದು ರೈತರ ಬಳಿ.
ವೀಕ್ಷಕರೇ, ತೋರಿಸ್ತೀನಿ ತೋರಿಸ್ತೀನಿ, ನಾನು.
ಇಂತಹ ಭಾರತವನ್ನು, ಭಾರತದ ಆಹಾರ ಸ್ವಾವಲಂಬನೆಯನ್ನ ಇಷ್ಟು ಸಣ್ಣ ಪ್ರಮಾಣದ ಹಿಡುವಳಿಯನ್ನು ಹೊಂದಿರುವಂತಹ ರೈತರು ಎಷ್ಟು ಮಟ್ಟಿಗೆ ಪೂರೈಸಿದ್ದಾರೆ ಅಂದ್ರೆ, ನಾವು ಹೆಚ್ಚು ಕಡಿಮೆ 40 ವರ್ಷಗಳ 30-40 ವರ್ಷಗಳ ಹಿಂದೆ ಕೃಷಿ ಹಸಿರು ಕ್ರಾಂತಿಯ ನಂತರದಲ್ಲಿಯೇ ಭಾರತ ತನಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಎಣ್ಣೆ ಕಾಳುಗಳನ್ನು ಹೊರತುಪಡಿಸಿ ಉಳಿದಂಥ ಎಲ್ಲದರಲ್ಲಿ ಕೂಡ ಸ್ವಾವಲಂಬನೆಯನ್ನು ಸಾಧಿಸಿದೆ. ಇದಕ್ಕೆ ಕಾರಣ ಭಾರತದ ಕೃಷಿಕರು ಬಹಳ ಶ್ರದ್ಧೆಯಿಂದ ಸಣ್ಣ ಹಿಡುವಳಿಗಳಲ್ಲಿಯೂ ಕೂಡ ಕೃಷಿ ಮಾಡ್ತಾ ಇರೋದು, ಮತ್ತೆ ಇದಕ್ಕೆ ಬಂದಂತಹ ಹೈಬ್ರಿಡೈಸೇಷನ್ ಇಂಥವೆಲ್ಲವೂ ಕೂಡ ಕಾರಣ ಆಗಿದೆ. ಆದ್ರೆ ಇದರ ಪರಿಣಾಮ ಏನಾಯ್ತಂದ್ರೆ, ಆಹಾರದ ಉತ್ಪಾದನೆ ಜಾಸ್ತಿಯಾಗಿ ಭಾರತದ ಆಹಾರ ನಿಗಮದ ಗೋದಾಮುಗಳಲ್ಲಿ ಅತಿ ಹೆಚ್ಚು ಭತ್ತ ಗೋಧಿಗಳ ಸಂಗ್ರಹಣೆಯಾಗಿ ಅವು ವಿತರಣೆನೇ ಸರಿಗಾಗದೆ ಇಲಿ ಹೆಗ್ಗಣಗಳು ತಿಂದು ಹಾಳಾಗುವಂತಹ ಪರಿಸ್ಥಿತಿ ಬಂದಿತ್ತು. ಅದಕ್ಕಾಗಿ 2013ರಲ್ಲಿ ಆಗಿನ ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಹಾರ ಭದ್ರತೆ ಕಾನೂನನ್ನ ಜಾರಿಗೆ ತಂದು ಆಹಾರದ ಕೊರತೆಯಿಂದ ಯಾರು ಸಾಯಬಾರದು ಅಂತ ಹೇಳಿ ಎಲ್ಲರಿಗೂ ಧಾನ್ಯ ಅಂದ್ರೆ ಅಕ್ಕಿ ಗೋಧಿಗಳು ಸಿಗುವ ಹಾಗೆ ಕಾನೂನು ತಂದು 2013ರಲ್ಲಿ, ಅದು ಈಗಲೂ ಕೂಡ ಅದೇ ಜಾರಿಯಲ್ಲಿದೆ. ಬಹಳ ಜನ ಅದನ್ನ ಈಗಿನ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಇದು ಅಲ್ಲ, ಇದು ಈ ಸುಳ್ಳು. ಇದು ಒಂದು ಕಡೆ. ಇನ್ನೊಂದು ಕಡೆ ಕೃಷಿಕರ ಆದಾಯ ದ್ವಿಗುಣ ಆಗ್ಲೇ ಇಲ್ಲ. ಕೃಷಿಕರು ಇದರ ವಿರುದ್ಧ ಚಳವಳಿ ಮಾಡಿದ್ರು. ಚಳವಳಿ ಆರಂಭ ಆಗದಾಗ ಈ ಚಳವಳಿ ಹೀಗೆ ಬಹಳ ದೊಡ್ಡ ವ್ಯಾಪಕ ಪ್ರತಿರೋಧವನ್ನು ಭಾರತದಾದ್ಯಂತ ಮತ್ತು ವಿಶ್ವದಾದ್ಯಂತ ವಿಶ್ವ ಸಮುದಾಯದಲ್ಲಿ ಭಾರತದ ಸರ್ಕಾರದ ವಿರುದ್ಧ ಹುಟ್ಟಾಕುತ್ತೆ, ರೈತರ ಪರವಾಗಿ ಇಡೀ ವಿಶ್ವ ಸಮುದಾಯ ಪ್ರತಿಕ್ರಿಯಿಸುತ್ತೆ, ಪ್ರತಿಸ್ಪಂದನೆ ನೀಡುತ್ತೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ.
ಇವರು ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಮತ್ತು ಅವರ ಸ್ನೇಹಿತರ ತಂಡ ರೈತ ಚಳವಳಿಯನ್ನ ಒಡೆದಾಕೋದಕ್ಕೆ, ವಿಘಟನೆಗೊಳಿಸೋದಕ್ಕೆ ಮತ್ತು ವಿಫಲಗೊಳಿಸೋದಕ್ಕೆ ಎಲ್ಲ ಇಡೀ ಆಧುನಿಕ ಜಗತ್ತಿನ ವಿಶ್ವ ಸಮುದಾಯದ ಎಲ್ಲ ದೇಶಗಳು ಕೂಡ ನಾಚಿಕೆ ಪಟ್ಕೊಳ್ಳುವಷ್ಟು ಅನಾಗರಿಕವಾದಂತಹ, ಕ್ರೂರವಾದಂತಹ ಪ್ರಜಾಪ್ರಭುತ್ವ ವಿರೋಧಿ ಕ್ರಮಗಳನ್ನ ಕೈಗೊಂಡ್ರು. ರಸ್ತೆಗಳನ್ನ ಅಗದ್ರು, ಮುಳ್ಳುಗಳನ್ನ ಹರಡಿಸಿದ್ರು. ಅದಕ್ಕೆ ಮುಳ್ಳು ಅಂದ್ರೆ ಮೊಳೆ ಮುಳ್ಳುಗಳು. ರೈತರ ಮೇಲೆ ವಾಟರ್ ಗನ್ ಬಳಸಿದ್ರು, ಟಿಯರ್ ಗ್ಯಾಸ್ ಶೆಲ್ ಬಳಸಿದ್ರು. ಆಮೇಲೆ ರೈತರ ಮೇಲೆ ಆರೋಪ ಮಾಡಕ್ ಶುರು ಮಾಡಿದ್ರು, ಅವರೆಲ್ಲರೂ ಖಲಿಸ್ತಾನಿಗಳು ಅಂತ. ಆ ಎಲ್ಲ ಆರೋಪಗಳು ಎಲ್ಲವೂ ಕರಗೋಗಿ ಅವರು ನಿಜವಾದ ರೈತರು. ಪಂಜಾಬು, ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಕರ್ನಾಟಕದಿಂದಲೂ ಹೋಗಿದ್ರು. ಸಂಖ್ಯೆ ಕಡಿಮೆ, ದಕ್ಷಿಣ ಭಾರತದಿಂದ ಪ್ರತಿನಿಧಿಗಳ ಸಂಖ್ಯೆ ಕಡಿಮೆ. ಆದ್ರೆ ಎಲ್ಲ ರಾಜ್ಯಗಳ ರೈತರು ಕೂಡ ಈ ಮೂರು ಕರಾಳ ಕೃಷಿ ಕಾನೂನುಗಳ ವಿರುದ್ಧ ಹೋರಾಟ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಮಾಜಿ ಪ್ರಧಾನಿ HD ದೇವೇಗೌಡರು ಸಂಸತ್ನಲ್ಲಿ ಇದ್ರು. ನಾವೆಲ್ಲ ಬಹಳ ಪ್ರಯತ್ನ ಪಟ್ವಿ. ನಾವು ದೇವೇಗೌಡರು ಪ್ರಧಾನಿ ಆಗಿದ್ದಾಗ ಇಡೀ ಉತ್ತರ ಭಾರತದಲ್ಲಿ ದೇವೇಗೌಡರ ಬಗೆಗೆ ಬಹಳ ಒಳ್ಳೆಯ ಅಭಿಪ್ರಾಯ ಇತ್ತು. ಆದ್ರೆ ನಂತರದ ರಾಜಕೀಯ ಬೆಳವಣಿಗೆಗಳಲ್ಲಿ ಕುಸಿದೋಗ್ತಾ ಇತ್ತು ಅವ್ರ ಪಕ್ಷದ ಪ್ರಭಾವ, ವರ್ಚಸ್ಸು ಎಲ್ಲವೂ ಕೂಡ. ಕನಿಷ್ಠ ದೇವೇಗೌಡರು ಮಣ್ಣಿನ ಮಗ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ, ರೈತರ ಪರವಾಗಿ ಅಂತ ತುಂಬಾ ಸಾರಿ ಮಾತಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಈ ರೈತ ವಿರೋಧಿ ಭಾರತದ ಆಹಾರ ಸಾರ್ವಭೌಮತೆಯನ್ನು ಖಾಸಗಿ ಕಂಪನಿಗಳಿಗೆ ವಹಿಸುವಂತಹ ಭಾರತದ ಸಾರ್ವಭೌಮತೆಯ ವಿರುದ್ಧವಾದ ಕಾನೂನನ್ನ, ಭಾರತದ ಆಹಾರ ಪದಾರ್ಥಗಳ ಎಲ್ಲ ದರ ನಿಗದಿ ಎಲ್ಲವೂ ಕೂಡ ಅವ್ರ ಕೈಗೆ ಹೊರಟೋಗ್ತಿತ್ತು. ಎಷ್ಟು ಮಟ್ಟಿಗೆ ಅಂದ್ರೆ ಈ ರೈತರ ಹೆಸರಿಗೆ ಭೂಮಿ ಎಂತದು ಗೊಬ್ಬರದ ಸಬ್ಸಿಡಿ, ಸಾಲ, ಇನ್ನಿತರೆ ಕೃಷಿಗೆ ಸಂಬಂಧಪಟ್ಟಂತ ಯಾವುದೇ ಸಬ್ಸಿಡಿ ಯೋಜನೆಗಳಿದ್ದಾವಲ್ಲ ಅವೆಲ್ಲವೂ ಆ ಮೂಲಕ ನೇರವಾಗಿ ಕಾರ್ಪೊರೇಟ್ ಕಂಪನಿಗಳ ಕೈ ಸೇರುವಂತಹ ಕಾನೂನುಗಳು ಬಂದಾಗ ದೇವೇಗೌಡರು ಅದನ್ನ ಕೃಷಿಕರ ಕುಟುಂಬದ ಮಗನಾಗಿ, ಮಾಜಿ ಪ್ರಧಾನಿಯಾಗಿ, ಕರ್ನಾಟಕದ ಪ್ರತಿನಿಧಿಯಾಗಿ ಮತ್ತು ರೈತ ಕುಟುಂಬದ ಪ್ರತಿನಿಧಿಯಾಗಿ ಅವರು ಇಷ್ಟು ವರ್ಷವೂ ಮಾಡ್ಕೊಂಡು ಬಂದಿರೋ ರಾಜಕಾರಣಕ್ಕೆ ಪ್ರತಿಸ್ಪಂದನೆಯಾಗಿ ಈ ಕೃಷಿ ವಿರೋಧಿ ಕಾನೂನುಗಳನ್ನು ವಿರೋಧಿಸಿ ಕನಿಷ್ಠ ಅರ್ಧ ದಿನವಾದರೂ ಅವ್ರ ಮೊಮ್ಮಗನ್ನು ಸಂಸತ್ ಸದಸ್ಯ ಆಗಿದೆ, ಅವ್ರನ್ನ ಕಟ್ಕೊಂಡು ಪಾರ್ಲಿಮೆಂಟಿನ ಮುಂದೆ ಒಂದು ಅರ್ಧ ದಿನದ ಧರಣಿ ಸತ್ಯಾಗ್ರಹ ಮಾಡಿ, ಪ್ರಧಾನಮಂತ್ರಿಗಳೇ, ನೀವು ತಂದಿರುವ ಕೃಷಿ ಕಾನೂನುಗಳು ರೈತ ವಿರೋಧಿಯಾದದ್ದು, ಭಾರತದ ಆಹಾರ ಸ್ವಾವಲಂಬನೆಗೆ, ಆ ಮೂಲಕ ಭಾರತದ ಸ್ವಾತಂತ್ರ್ಯಕ್ಕೆ ಮತ್ತು ಭಾರತದ ಬಹುದೊಡ್ಡ ಜನಸಂಖ್ಯೆಯ ಗ್ರಾಹಕರಿಗೆ ವಿರೋಧಿಯಾದದ್ದು.
ಇದನ್ನು ವಾಪಸ್ ತಗೊಳ್ಳಿ, ನೀವು ಮಾಡ್ತಿರೋದು ತಪ್ಪು ಅಂತ ಹೇಳಿದ್ರೆ ದೇವೇಗೌಡರು ಅವರ ಜಾತ್ಯತೀತ ಜನತಾದಳ ಪಕ್ಷ ಅವರಿಗೆ ಆವರೆಗೂ ಇದ್ದಂತ ಎಲ್ಲ ಕಳಂಕಗಳನ್ನು ಕೂಡ ತೊಳ್ಕೊಂಡು ಬಹಳ ಹೊಸ ಚಿಗುರು ಚಿಗುರದ ಹಾಗೆ ಅವರು ಕರ್ನಾಟಕದಲ್ಲಿ ರಾಜಕೀಯ ಪುನರುಜ್ಜೀವನವನ್ನು ಗಳಿಸಬಹುದಾಗಿತ್ತು.